ಒಂದು ವಿಶ್ವಾಸ ನಮಗಿತ್ತು. ಆದರೆ ಚುನಾವಣೆ ನಡೀತಾ ಇದೆ ನೋಡಿ, ಯಾವುದೇ ಚುನಾವಣೆ ಇಲ್ಲ. ಅದಕ್ಕೆ BJP ಸರ್ಕಾರ, ವಿಶೇಷವಾಗಿ Nirmala Sitharaman ಅವರು ನಮ್ಮ ಕರ್ನಾಟಕದ ಸಂಸದೆ, ಆದರೆ ನಮ್ಮ ಕರ್ನಾಟಕ ಆದರೂ ಕೂಡ ಕರ್ನಾಟಕಕ್ಕೆ ಯಾವುದೇ ರೀತಿ ಅಭಿವೃದ್ಧಿ ಮಾಡಲಿಲ್ಲ. ಈಗಾಗಲೇ KPCC ಅಧ್ಯಕ್ಷ DK Shivakumar ಅವರು ಆಗಲೇ ಹೇಳಿದ್ದಾರೆ, CM ಪತ್ರ ಕೂಡ ಬರೆದಿದ್ರು, ಇಷ್ಟೆಲ್ಲ ನಮಗೆ ಸಹಾಯ ಮಾಡಬೇಕಂತ. ಆದರೆ ಯಾವುದೇ ಸಹಾಯ ಹಸ್ತ ಮಾಡಲಿಲ್ಲ. ನಿಜವಾಗಿ ಇದೊಂದು ದುರ್ದೈವ ಅಂತ ಹೇಳಬೇಕಂತ ಬಯಸ್ತಾ ಇದ್ದೀನಿ.
ಅಂದ್ರೆ ಸಾಕಷ್ಟು ನಿರೀಕ್ಷೆಗಳು ಇಟ್ಕೊಂಡಿದ್ರ, ತೆರಿಗೆಯಲ್ಲಿ ಅನ್ಯಾಯ ಆಗ್ತಿದೆ, ಅದನ್ನು ಕಾಂಪನ್ಸೇಟ್ ಮಾಡಬೇಕು ಅನ್ನೋದೆಲ್ಲ.
ತುಂಬ ನಿರೀಕ್ಷೆ ಇತ್ತು ನಮಗೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ highest tax, second highest tax ನಾವು. ಆದರೆ ನಮಗೆ ಕಾರ್ಯಕ್ರಮ ಕೊಡ್ತಾರೆ, ಹಣ ಸಹಾಯ ಮಾಡ್ತಾರೆ ಅಂತ. ಆದರೆ ಅದೆಲ್ಲ ಹುಸಿಯಾಗಿದೆ. ನಿಜವಾಗ್ಲೂ ದುರಾದೃಷ್ಟ ಇದು, ದುರ್ದೈವ ಅಂತ ಹೇಳಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಜನ ಅವ್ರಿಗೆ ತಕ್ಕ ಉತ್ತರ ಕೊಡ್ತಾರೆ.
ಡೆಲ್ಲಿ ಚುನಾವಣೆ ಹೇಗಿದೆ ಸರ್?
ಈಗಾಗಲೇ ಡೆಲ್ಲಿ ಚುನಾವಣೆ ಕ್ಯಾಂಪೇನ್ ಕೂಡ ಮಾಡಿದ್ದೀವಿ. ಇಲ್ಲಿ ಟ್ರಯಾಂಗಲ್ ಫೈಟ್ ಇದೆ. ಕೆಲವು ಕಡೆ ಕಾಂಗ್ರೆಸ್ ಸ್ಟ್ರಾಂಗ್, ಕೆಲವು ಕಡೆ BJP app ಇದೆ. ಆದರೆ ಜನ BJP ಮತ್ತು ಆಪ್ ಮೇಲೆ ಬೇಜಾರಿದೆ. ಆದರೆ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡ್ತಾ ಇದೆ. ಯಾಕಂದರೆ ಹೇಳಿ ಕಳೆದ 3 ಚುನಾವಣೆ ಕೂಡ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿ ಇರುವಾಗ ಏನು ಅಭಿವೃದ್ಧಿ ಆಗಿತ್ತು 15 ವರ್ಷ, ಇವತ್ತು ಕೂಡ ಜನ ಅದನ್ನು ನೆನೆಸ್ಕೊಳ್ತಾರೆ. ಅಂದರೆ ಶೀಲಾ ದೀಕ್ಷಿತ್ ಒಳ್ಳೆ ಮುಖ್ಯಮಂತ್ರಿ ಕಾಂಗ್ರೆಸ್ ಆಗಿತ್ತು ಅಂತ. ಅದಾದಮೇಲೆ ಅವಕಾಶ ಆಗಲಿಲ್ಲ. ಜನ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ಅದರಿಂದ ಒಟ್ಟಾರೆ ಕಾಂಗ್ರೆಸ್ನ ಪರ್ಫಾರ್ಮೆನ್ಸು ಬಹಳ ಚೆನ್ನಾಗಿರುತ್ತೆ ಅಷ್ಟನ್ನು ಹೇಳಬಲ್ಲೆ.
ಎಷ್ಟು ಕ್ಷೇತ್ರಗಳಲ್ಲಿ ಫೋಕಸ್ ಮಾಡ್ತಾ ಇದ್ರಿ ಕಾಂಗ್ರೆಸ್?
ಈಗಾಗಲೇ ಎಲ್ಲ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡ್ತಾರೆ.
ಮೇಜರ್ ಆಗಿ ಇಂತಿಷ್ಟು ಕ್ಷೇತ್ರ ಅಂತಿದೆಯಾ?
ಸುಮಾರು ಒಂದು 25ರಿಂದ 30 ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಗಮನ ಹರಿಸ್ಬಿಟ್ಟು ಅಲ್ಲಿ, ಯಾಕಂದರೆ ನಮ್ಮ ಲಾಸ್ಟ್ ಟೈಮ್ ವೋಟ್ ಶೇರ್ ಜಾಸ್ತಿ ಆಯಿತು. ಒಟ್ಟಾರೆ ಒಂದು ಹೇಳಿದ್ರೆ ಜನ ಬದಲಾವಣೆ ಬಯಸ್ತಾ ಇದ್ದಾರೆ, ಕಾಂಗ್ರೆಸ್ ನೆನೆಸ್ಕೊಳ್ತಾ ಇದ್ದಾರೆ. ಅದು ನಮ್ಮ ಹೋರಾಟ ನಾವು ಮಾಡ್ತಾ ಇದ್ದೀವಿ. ಒಂದು ವಿಶ್ವಾಸ ನಮಗಿತ್ತು. ಆದರೆ ಚುನಾವಣೆ ನಡೀತಾ ಇದೆ ನೋಡಿ, ಯಾವುದೇ ಚುನಾವಣೆ ಇಲ್ಲ. ಅದಕ್ಕೆ BJP ಸರ್ಕಾರ, ವಿಶೇಷವಾಗಿ Nirmala Sitharaman ಅವರು ನಮ್ಮ ಕರ್ನಾಟಕದ ಸಂಸದೆ, ಆದರೆ ನಮ್ಮ ಕರ್ನಾಟಕ ಆದರೂ ಕೂಡ ಕರ್ನಾಟಕಕ್ಕೆ ಯಾವುದೇ ರೀತಿ ಅಭಿವೃದ್ಧಿ ಮಾಡಲಿಲ್ಲ. ಈಗಾಗಲೇ KPCC ಅಧ್ಯಕ್ಷ DK Shivakumar ಅವರು ಆಗಲೇ ಹೇಳಿದ್ದಾರೆ, CM ಪತ್ರ ಕೂಡ ಬರೆದಿದ್ರು, ಇಷ್ಟೆಲ್ಲ ನಮಗೆ ಸಹಾಯ ಮಾಡಬೇಕಂತ. ಆದರೆ ಯಾವುದೇ ಸಹಾಯ ಹಸ್ತ ಮಾಡಲಿಲ್ಲ. ನಿಜವಾಗಿ ಇದೊಂದು ದುರ್ದೈವ ಅಂತ ಹೇಳಬೇಕಂತ ಬಯಸ್ತಾ ಇದ್ದೀನಿ.
ಅಂದ್ರೆ ಸಾಕಷ್ಟು ನಿರೀಕ್ಷೆಗಳು ಇಟ್ಕೊಂಡಿದ್ರ, ತೆರಿಗೆಯಲ್ಲಿ ಅನ್ಯಾಯ ಆಗ್ತಿದೆ, ಅದನ್ನು ಕಾಂಪನ್ಸೇಟ್ ಮಾಡಬೇಕು ಅನ್ನೋದೆಲ್ಲ.
ತುಂಬ ನಿರೀಕ್ಷೆ ಇತ್ತು ನಮಗೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ highest tax, second highest tax ನಾವು. ಆದರೆ ನಮಗೆ ಕಾರ್ಯಕ್ರಮ ಕೊಡ್ತಾರೆ, ಹಣ ಸಹಾಯ ಮಾಡ್ತಾರೆ ಅಂತ. ಆದರೆ ಅದೆಲ್ಲ ಹುಸಿಯಾಗಿದೆ. ನಿಜವಾಗ್ಲೂ ದುರಾದೃಷ್ಟ ಇದು, ದುರ್ದೈವ ಅಂತ ಹೇಳಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಜನ ಅವ್ರಿಗೆ ತಕ್ಕ ಉತ್ತರ ಕೊಡ್ತಾರೆ.
ಡೆಲ್ಲಿ ಚುನಾವಣೆ ಹೇಗಿದೆ ಸರ್?
ಈಗಾಗಲೇ ಡೆಲ್ಲಿ ಚುನಾವಣೆ ಕ್ಯಾಂಪೇನ್ ಕೂಡ ಮಾಡಿದ್ದೀವಿ. ಇಲ್ಲಿ ಟ್ರಯಾಂಗಲ್ ಫೈಟ್ ಇದೆ. ಕೆಲವು ಕಡೆ ಕಾಂಗ್ರೆಸ್ ಸ್ಟ್ರಾಂಗ್, ಕೆಲವು ಕಡೆ BJP app ಇದೆ. ಆದರೆ ಜನ BJP ಮತ್ತು ಆಪ್ ಮೇಲೆ ಬೇಜಾರಿದೆ. ಆದರೆ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡ್ತಾ ಇದೆ. ಯಾಕಂದರೆ ಹೇಳಿ ಕಳೆದ 3 ಚುನಾವಣೆ ಕೂಡ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿ ಇರುವಾಗ ಏನು ಅಭಿವೃದ್ಧಿ ಆಗಿತ್ತು 15 ವರ್ಷ, ಇವತ್ತು ಕೂಡ ಜನ ಅದನ್ನು ನೆನೆಸ್ಕೊಳ್ತಾರೆ. ಅಂದರೆ ಶೀಲಾ ದೀಕ್ಷಿತ್ ಒಳ್ಳೆ ಮುಖ್ಯಮಂತ್ರಿ ಕಾಂಗ್ರೆಸ್ ಆಗಿತ್ತು ಅಂತ. ಅದಾದಮೇಲೆ ಅವಕಾಶ ಆಗಲಿಲ್ಲ. ಜನ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ಅದರಿಂದ ಒಟ್ಟಾರೆ ಕಾಂಗ್ರೆಸ್ನ ಪರ್ಫಾರ್ಮೆನ್ಸು ಬಹಳ ಚೆನ್ನಾಗಿರುತ್ತೆ ಅಂತ ಅಷ್ಟನ್ನು ಹೇಳಬಲ್ಲೆ.
ಎಷ್ಟು ಕ್ಷೇತ್ರಗಳಲ್ಲಿ ಫೋಕಸ್ ಮಾಡ್ತಾ ಇದ್ರಿ ಕಾಂಗ್ರೆಸ್?
ಈಗಾಗಲೇ ಎಲ್ಲ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡ್ತಾರೆ.
ಮೇಜರ್ ಆಗಿ ಇಂತಿಷ್ಟು ಕ್ಷೇತ್ರ ಅಂತಿದೆಯಾ?
ಸುಮಾರು ಒಂದು 25ರಿಂದ 30 ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಗಮನ ಹರಿಸ್ಬಿಟ್ಟು ಅಲ್ಲಿ, ಯಾಕಂದರೆ ನಮ್ಮ ಲಾಸ್ಟ್ ಟೈಮ್ ವೋಟ್ ಶೇರ್ ಜಾಸ್ತಿ ಆಯಿತು. ಒಟ್ಟಾರೆ ಒಂದು ಹೇಳಿದ್ರೆ ಜನ ಬದಲಾವಣೆ ಬಯಸ್ತಾ ಇದ್ದಾರೆ, ಕಾಂಗ್ರೆಸ್ ನೆನೆಸ್ಕೊಳ್ತಾ ಇದ್ದಾರೆ.